ಸವಿಕರಲ್ಲಿ ಸ್ವಾಮಿನಾದ ಪ್ರಾರ್ಥನೆ ತಮ್ಮ. ಗಂಡ್ಮಕ್ಳು ಬಹಳ ಚಂದ ಮಾತಾಡಿ, ಬಹಳ ಚಂದ ಜಿಗದಾಡಿ, ಬಹಳ ಚಂದ ಕುಣದಾಡಿ. ಇವತ್ತ ಅಪ್ಪ ಶ್ರೇಷ್ಠ ಅದಾನೋ, ಅಪ್ಪನಕ್ಕಿಂತ ಶ್ರೇಷ್ಠ ಯಾರೂ ಇಲ್ಲ.
ಹೋಗಿಬಿಟ್ಟಾರಿಪ್ಪ ಅವರು. ಹೌದೌದು.
ಇವತ್ತು ಐದು ಐದು ಮುತ್ತೈತನ ನಾವೇ ಕೊಟ್ಟಾರ. ಐದು ಮುತ್ತೈತನದಿಂದ ನೀವು ಇವತ್ತು ಹಂದರದಾಗ ಬರ್ತೀರಿ ಅಂತ ಹೇಳ್ತಾರ ಅವರು.
ಹೌದೌದ್ರಿಪ್ಪ.
ಹೇಳೋದು ಬರೋಬ್ಬರಿ ಐತೆ ತಮ್ಮ.
ಹೌದ.
ಅವ್ರಿಗೊಂದು ಮಾತು ಹೇಳೋದೈತಿ ನಾವು.
ಎಂತಾದ್ರಿಪ್ಪ?
ಇವತ್ತ ಐದು ಮುತ್ತೈತನ ಅವ್ರು ಕೊಟ್ಟಾರ. ಏನೇನು ಕೊಟ್ಟಾರೋ?
ಏನೇನ್ ಕೊಟ್ಟಾರಿಪ್ಪ?
ಕೊಳ್ಳಾಗಿನ ತಾಳಿ ಕೊಟ್ಟಾರು, ಕೈಯಾಗಿನ ಹಸಿರು ಬಳಿ ಕೊಟ್ಟಾರು, ಕಾಲಂಗುರ ಕೊಟ್ಟಾರು, ಹಣಿ ಮೇಲೆ ಕುಂಕುಮ ಕೊಟ್ಟಾರು, ಹಸಿರು ಸೀರೆ ಕೊಟ್ಟಾರು ತಮ್ಮ.
ಹೌದಾ? ಹಾ, ಹೌದೌದ್ರಿಪ್ಪ.
ಎಲ್ಲಿ ಕೊಟ್ಟಾರ ಇವ್ರ?
ಎಲ್ಲಿ ಕೊಟ್ಟಾರಿಪ್ಪ?
ಇವ್ರ ನಡಬರಕ ಬಂದು ಕೊಟ್ಟಾರ ತಮ್ಮ. ಯಾವಾಗ?
ಯಾವಾಗ ಕೊಟ್ಟಾರಿಪ್ಪ?
ನಮ್ಮನ್ನು ಲಗ್ನ ಆಗೋ ಟೈಮ್ ಅದಾಗ ಇವ್ರ ಹಸಿರು ಬಳಿ, ಹಸಿರು ಸೀರೆ, ಆ ತಾಳಿ, ಕಾಲುಂಗ್ರ ಇವ್ ನಡಬರಕ ಬಂದಾವ್.
ಹೌದಾ? ಮದುವೆ ಕೊಟ್ಟಾರಿಪ್ಪ ಅವ್ರು.
ಇವ್ ಮದ್ವೆ ಕೊಟ್ಟಾರು, ಇವ್ ನಡಬರಕ ಬಂದಾವ್.
ಹೌದೌದು.
ಅವ್ರ ಗಂಡ ಮಗ ನೀನ್ ಶ್ರೇಷ್ಠ ಆಗಾವ್ರ ಇದ್ರಿ ಅಂದ್ರ, ಇವತ್ತು ಗಂಡ ಮಕ್ಕಳಿಗೆ ನೀವು ಹುಟ್ಟಿರಿ ಅಂದ್ರ, ನೀವು ಗಂಡ ಮಕ್ಕಳ ಬೆಳಸವ್ರಾಗಿರಿ ಅಂದ್ರ, ಇವತ್ತ ನೀ ಇರೋ ಕಾಯಿಲೆ ಇವತ್ತು ಹೆಣ್ಣು ಮಗಳು ಇವತ್ತ ನಾ ಲಗ್ನ ಆಗಿದೆ ಅಂದ ಪುನಃ ಆ ಲಗ್ನ ಆದ್ರ ಆಗುವ ನಡಬರಕರೆ ನೀ ಸತ್ರನು ಆಕಿಗ ಅವು ಉಳಿಬೇಕಾಗಿತ್ಲ.
ಹೌದಾ? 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 ಹಾ, ಹೌದ್ರಿಪ್ಪ. ಹೌದಾ? ರಾಮಾಗಿ ಉಳಿಬೇಕಲ್ಲ ನೀವು ಕೊಟ್ಟಿದ್ದು.
ಇವತ್ ಗಂಡ ಮಗ ನೀ ಶ್ರೇಷ್ಠದಿ, ನೀ ಇವತ್ ಎಲ್ಲದಕ್ಕೂ ಹೆಚ್ಚಿನವದಿ ಅಂತ ನಿಮ್ ಬಾಯಲ್ಲಿ ನೀವ ಹೇಳ್ಯಾರಿ.
ಹೌದಾ? ಹೌದ್ರಿಪ್ಪ.
ಇವತ್ ಒಂದ್ ಹೆಣ್ಣ ಮಗಳ ಗಂಡನು ಆಕೆ ಹಡಿತಾಳು, ಹೆಣ್ಣನು ಆಕೆ ಹಡಿತಾಳ ಅಂತ ಹೇಳ್ರಿ.
ಹೌದಾ?
ಇವತ್ ಆ ಹೆಣ್ಣು ಮಗಳ ಗಂಡನು ಆಕೆ ಹಿಡಿತಾಳು, ಹೆಣ್ಣು ಆಕೆ ಹಡಿತಾಳು.
ಹೌದೌದು.
ಆದ್ರೆ ಹೆಣ್ಣಿಗಿದ್ದ ಬೆಲೆ ಗಂಡ ಮಕ್ಕಳಿಗೆ ಇಲ್ಲ.
ಇಲ್ರಿಪ್ಪ.
ಯಾಕಿಲ್ಲ?
ಹಾ,
ಇವತ್ ಹೆಣ್ಣು ಮಗಳು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ ಒಂದ್ ಹೆಣ್ಣು ಮಗಳು ಒಂದು ಮದುವೆ ಮಾಡಿ ಕೊಟ್ಟಾರಪ್ಪ, ಒಬ್ಬ ಲಗ್ನ ಮಾಡಿ ಕೊಟ್ಟಾರ, ಈಚೆ ಕಡೆ ನಿಪನಾಳದ ಬಂದಾರ, ಈಚೆ ಕಡೆ ನನಗ್ ಲಗ್ನ ಮಾಡಿ ಕೊಟ್ಟಾರ ಆ ಹುಡುಗ ಅಂತ ಕೇಳಿದ್ರ, ಇವತ್ ಆ ಹುಡುಗನ ಮೇಲೆ ಜೀವ ಇಟ್ಟು ಇವತ್ ಗಂಡ ದೇವ್ರ ಅಂತ ನಾ ಬದುಕ್ತಿರ್ತೀನಿ, ನೀವ್ ಯಾಕೆ ಹಗ್ಗ ತಿನ್ನು ಚಟ ಮಾಡ್ತೀರಿ ಅಂತ.
ಹೌದಾ? ಹಾ, ಹೌದು. ಯಾನ್ ಮಾಡ್ಯಾರಿಪ್ಪ ಇವ್ರ?
ಇವ್ರು ಏನ್ ಮಾಡ್ತಾರೋ ಮಾಡ್ಕೊಂಡಿ ಹೆಂಡತಿ ಮಗ್ಲಾಗಿರಕ್ಕಾಗ್ಲೆ ಇನ್ನೊಬ್ಬಕ್ಕೆ ನೋಡು ಮಕ್ಳು ಅಂತಿವ್ರು.
ಹೌದಾ? ಹಂಗ್ಯಾಕ್ರು ಸೊಂಟಬಾಕ್ ಕೊಡ್ರ.
ಏ ಅವ್ರಿಗೆ ಸಣ್ಣಬೇಕಂತಿ ನಾವು
ಅವ್ರಗ ಅಪ್ಪ ಗಣಪತಿ ಸೊಂಟಬಾಕದಾನ.
ಹೆಂಗಂದಿ?
ಹೌದು.
ಇವತ್ತು ನಮಗ ಐದು ಮುತ್ತೈತನ ಕೊಟ್ಟಿರಿ, ಬರೋಬ್ಬರಿ ಐತಿ.
ಹೌದಾ?
ನಿಮ್ಮ ಅಜ್ರಾಮರವಾಗಿ ನನ್ನ ತಲೆ ಇರಬೇಕಾಗಿತ್ತು ಅಂದ್ರೆ ನೀವು ಗಂಡು ಮಕ್ಕಳು ಶ್ರೇಷ್ಠ.
ಹೌದಾದ್ರಿಪ್ಪ.
ಇವತ್ತು ಗಂಡು ಮಕ್ಕಳು ಶ್ರೇಷ್ಠ ಆಗಾರಿದ್ರಿ. ನಿನಗೆ ಒಂದು ಮಾತು ಹೇಳ್ತನ್ನ, ಇವತ್ತು ನೀ ನಡಬರಕ ಬಂದ್ರೆ ಹೆಂಗೋ ನಾನು 18 ವರ್ಷ ಮೇಲ್ಪಟ್ಟು ನೀವು ಗಂಡುಗಳು, ನೀವು 18 ವರ್ಷ ಮೇಲ್ಪಟ್ಟು ಗಂಡುಗಳಾಗಿರಿ.
ಯಾನ್ರಿಪ್ಪ? ಹೌದೌದ್ರಿಪ್ಪ. ಹಾ,
ಆದ್ರೆ ನಿಮ್ಮ ಸಾಯಿವರೆಗೆ ನಿಮ್ಮ ಹೆಸರ ಮೇಲೆ ಇರ್ತೀವಿ ನಾವು.
ಹೌದೌದ್ರಿಪ್ಪ.
ನೀವು ಸತ್ತ ಮಲಕೋ, ನೀನು ಒಂದ್ ಒಳಗ್ ಸತ್ತ ಮಲಕೋ, ನನ್ನ ಮೇಲೆ ಮಕ್ಕಳ ಬಿಟ್ಟು ನೀ ಸತ್ತಿದ್ದಪ್ಪ ಅಂತ ಕೇಳಿದ್ರ ನಿನ್ನ ಹೆಸರ ಮೇಲೆ ಸಾಯಿವರೆಗೆ ನಾವ್ ಇರ್ತೀವಿ.
ಹಾ ಹಾ, ಹೌದೌದ್ರಿ ಸರ.
ಅದೇ ಜೇರ್ ಕರ್ತ ನಾ ಸತ್ತಿನಪ್ಪ ಅಂದ್ರ ಇನ್ನೊಬ್ಬಕಿನ ತಂದು ಲಗ್ನ ಹಾಕಿರಿ ನೀವು.
ಏನಾಕದ್ರಿಪ್ಪ? ಮಾಡ್ಕೋತಾರಿಪ್ಪ.
ಯಾಕ ಲಗ್ನ ಹಾಕಿರಿ? ಆ ಮಕ್ಕಳನ್ನ ಸಲುವರ್ ತಾಕತ್ತು ನಿಮ್ಮ ಕಡೆ ಇರಂಗಿಲ್ಲ ಗಂಡ ಮಕ್ಕಳ ಕಡೆ.
ಹೌದೌದು.
ಇವತ್ತು ಗಂಡ ಮಗ ಶ್ರೇಷ್ಠನಾತೀರಿ.
ಹಾ.
ಇವತ್ತು ಗಂಡ ಮಗ ಶ್ರೇಷ್ಠ ನಾವಿದ್ದಂದ್ರ ಇವತ್ತು ಅದಕ್ಕ ಹೇಳ್ಯಾರ ಶಾಸ್ತ್ರ ಏನ್ ನಾಟಕ ಮಾಡಿಲ್ ತಮ್ಮ.
ಹೌದ. ಏನ್ ಮಾಡ್ಯಾರಿಪ್ಪ?
ತಂದೆ ಸತ್ತ ತಾಯಿ ಇರ್ಬೇಕತ್ತು.
ತಂದೆ ಸತ್ರ ತಾಯಿ ಇರ್ಬೇಕತ್ತ.
ಎಲ್ಲಾರ ಭಿಕ್ಷಾ ಬೇಡ್ಯಾರ ತಂದ ಆ ಮಕ್ಕಳ ಜೋಪಾನ ಮಾಡ್ತಾಳು.
ಎಲ್ಲೇರೋ ಉಡಿ ಒಡ್ಡಿ ಬೇಡ್ಕೊಂತಂದ ಮಕ್ಕಳ ಜೋಪಾನ ಮಾಡ್ತಾಳ.
ಮತ್ ಇವ್ರು ನಾವ್ ಸತ್ ಇವ್ರು ಉಳಿದ್ರಂದ್ರ
ಇವ್ರ ದಾರು ಅಂಗಡಿಗೆ ಕರ್ಕೊಂಡ್ ಹೋಗೋರ್ಲ.
ದಾರು ಅಂಗ್ರಿಗೆ
ಹೌದೌದು, ಇವ್ರಿಗೇನ್ ಮಾಡೋದ್ ಮತ್ತ?
ನಡಿ ಅಲ್ಲಿ ಒಂದು ಗ್ಲಾಸ್ ತಳಕ್ಕೆ ನನಗ್ ಒಂದು ನೈಟಿ ಕೊಡ್ತಾನ ಅಂತೇಳಿ.
ಹೌದೌದು.
ಅದಕ್ಕ ಶಾಸ್ತ್ರ ಸುಳ್ಳು ಮಾಡಿಲ್ತವ.
ಹೌದ.
ಇವತ್ತು ನಾ ಸತ್ತ ಮೇಲಕ್ಕೂ ನೀ ಹಂಗ ಇದ್ದಿದ್ದಂದ್ರ ನೀ ಗಂಡ ಮಗ ಶ್ರೇಷ್ಠ ಅಂತೀನಿ.
ಹೌದ್ರಿಪ್ಪ.
ಇವತ್ ಗಂಡ ಮಕ್ಕಳಿಗೆ ಎಷ್ಟು ಕಿಮ್ಮತ್ ಐತ್ಲೆ, ಹೆಣ್ಣು ಮಕ್ಕಳಿಗೂ ಅಟ್ಟ ಐತಿ.
ಹೌದೌದು.
ಇವತ್ತು ನೋಡು, ಈ ಸಭದಾಗ ನಿನ್ನ ಮಾನ ಉಳಿಸ್ಬೇಕು ಅನ್ನಕ್ಕೂ ರೆಡಿನಾ.
ಹೌದ.
ಇವತ್ತು ನೀನು ಇವತ್ತು ಇಲ್ಲೇ ಕೊಲ್ಬೇಕಂದ್ರ ಅದಕ್ಕೂ ರೆಡಿ.
ಹೌದೌದ್ರಿಪ್ಪ.
ಇವತ್ತು ನೀನು ಇಲ್ಲಿ ಸಭದಾಗ ನಿಂತು ಇಟ್ಟು ತಲಿ ಎತ್ತಿ ಮಾತಾಡತಿ, ಇಟ್ಟು ಬಿಳಿಚ ಎರ್ಬಿ ಹಾಕೊಂಬಂದಿ, ಇಟ್ಟು ಚಂದ ಮಾತಾಡತಿ ಬಾ ಅಂತ ಕೇಳಿದ್ರ ನೀನು ಬೆಳೆಸಿದಕ್ಕಂತ ನೀನು 9 ತಿಂಗಳು 9 ದಿವಸ 9 ನಿಮಿಷ 9 ಸೆಕೆಂಡ್ ಹೊಟ್ಟೆಲ್ಲ ಇಟ್ಟುಕೊಂಡು 1000 ಚೋಳ ಕಡ್ದಷ್ಟು ತಾಯಿಗೆ ತ್ರಾಸ ಆದಟ್ಟು ನಿನಗಾಗೈತೆನಾ?
ಹೌದ. ಹೌದ್ರಿಪ್ಪ. ಹಾ. ಅವಾಗೇನ್ ಆಕೈತಿ?
ಹಾ,
ಅವ ಒಂದ್ ಇರಿಬು ಕಡ್ದಾಡ ಸಕ್ರ ಆಗಿಲ್ಲ.
ಏ ಆಗೈತತ್ಲ ಅವ್ರಿಗೂ.
ಹೌದ್, ಆಗಿರ್ಬೇಕಲ್ಲ ಮತ್ತ.
ಹಾ,
ಬಾಳ ಆಗಿರ್ಬೇಕು, ನಮ್ಗೆ ಹೆಚ್ಚಾಗಿರ್ಬೇಕು ಅವ್ರು.
ನಮಕ್ಕೆ ಹೆಚ್ಚಾಗೈತೆ ಅವ್ರಿಗೆ.
ಹೌದ.
ಇವತ್ತು ತಾಯಿ ಶ್ರೇಷ್ಠ ಆಗಬೇಕಾಗಿರಂದ್ರ ನಿನಗೊಂದು ಮಾತು ಹೇಳ್ತಾನ ಇಲ್ಲಿ.
ಹಾ. ಏನ್ರಿಪ್ಪ?
ಏನ್ ಹೇಳ್ತೀವಿ?
ಹೌದ.
ಇವತ್ತು ನೀ ತಾಯಿ ಇಲ್ಲದ ಒಟ್ಟ ತಾಯಿ ಹೊಟ್ಟಿಲೆ ನೀವು ಹುಟ್ಟಿರಬಾರ್ದು.
ಹಾ. ಹೌದ.
ತಾಯಿದು ಒಂದ್ ಇಟ್ಟು ನಿನಗ ಆಗಿರಬಾರ್ದು. ಇವತ್ತು ನೀ ಹಾಡಾಕ ಬಂದಿಲ್ಲ, ಇವತ್ತು ಈಚ ಕಡೆ ಹಾಡಾಕ ಬಂದರೆ ಅಲ್ಲಿ ತಾಯಿನ ಸರಿಸಿಟ್ಟು ಹಾಡ್ರಿ ನೋಡೋಣ ನೀವು.
ಹಾ. ಹೌದ. ಹೌದೌದು, ಅವ್ರಿಗೆ ನೀಗುದಿಲ್ರಿ ಅದ.
ಯಾಕೆ ನೀಗಂಗಿಲ್ಲ? ತಾಯಿ ಗಂಡ ಮಗ ಶ್ರೇಷ್ಠ ಅದಲ್ಲ.
ಹೌದ್ರಿಪ್ಪ.
ಇವತ್ತು ಅಂತಕ್ಕಂತ ನಾಲಿಗೆ ಒಳಗ ನಾವ್ ಇವತ್ತು ಮಾತಾಡ್ತಕ್ಕಂತ ನಾಲಿಗೆ, ನಾವು ಹಾಡ್ತಕ್ಕಂತ ಹಾಡ ನಮ್ಮವ್ವ ತಾಯಿ ಸರಸ್ವತಿ ಕೊಟ್ಟಿರ್ತಕ್ಕಂತ ವಿದ್ಯೆ ನಿಮ್ಮ ಕಡೆ ಐತಿ.
ಹಾ. ಹೌದಾ?
ಅದನ್ನ ಬಿಟ್ಟು ಹಾಡ್ರಿ ನೋಡೋಣ, ನೀವು ಗಂಡ ಮಕ್ಕಳು ಶ್ರೇಷ್ಠ ಇದ್ರಿ ನೋಡೋಣ, ನಿಮ್ ಗಂಡ ಮಕ್ಕಳು ಎಷ್ಟು ಪವರ್ ಐತಿ ನೋಡ್ತನ.
ಹೌದೌದ್ರಿಪ್ಪ, ನ್ಯಾಲಿಗೆ ತೆಗೆದು ಹಾಡ್ರಿ ನೋಡು.
ಏ ನಾಲಿಗೆ ಬೇಡ, ನಾಲಿಗೆಲಿ ಕೊಟ್ಟಿರ್ತಕ್ಕಂತ ಅಕ್ಷರ ತೆಗೆದಿಟ್ಟು ಹಾಡ್ರಿ.
ಹ್ಮ್ ಹ್ಮ್. ಹೌದಾ?
ಇವತ್ತ ಇವತ್ ಶ್ರೇಷ್ಠ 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 ಅನ್ನತ್ತೀರಿ ನೀವು.
ಹಾ. ಹೌದ್ರಿಪ್ಪ.
ಏನು ಮಾಡಿ ಶ್ರೇಷ್ಠ ಆಗಿರಿ?
ಎದಕ್ ಶ್ರೇಷ್ಠ ಆಗಿರಿ?
ಒಂದ್ ಇದಕ್ಕರೆ ಒಂದ್ ಗಂಡ ಮಕ್ಕಳಿಗಾರ ಶ್ರೇಷ್ಠ ಆಗಿರ್ಬೇಕು, ಒಂದ್ ಹೆಣ್ಣು ಮಕ್ಕಳಿಗಾರ ಶ್ರೇಷ್ಠ ಆಗಿರ್ಬೇಕು.
ಹೌದಾ?
ಇವತ್ತು ನೋಡ ಹೋಗ್ಬೇಕು ಹೆಣ್ಮಗಳು. ಇವತ್ತು ನಾನ ಒಂದಿಟ್ಟು ಒಂದ್ ತಾಸು ಜಗಾಡಿ ಏನ್ ಆಧಾರ್ ಕಾರ್ಡ್ ಫ್ರೀ ಆಗ್ಯಾವ ತಮ್ಮ.
ಆಗ್ಯಾವ್ರಿಪ್ಪ.
ಆಧಾರ್ ಕಾರ್ಡ್ ಫ್ರೀ ಆಗ್ಯಾವ್ರ. ಆಗ ಜಗಾಡಿದ ಈಗ ಜಗಾಡ ನೋಡಕ್ಕೆ.
ಆಧಾರ್ ಕಾರ್ಡ್ ಫ್ರೀ ಆಗಿಲ್ರಿ.
ಹಾ,
ಆಧಾರ್ ಕಾರ್ಡ್ ತೋರ್ಸಾನ ಬಸ್ ಫ್ರೀ ಆಗ್ಯಾವ್ರಿ.
ಹಿಂಗಂದಿ.
ಹೌದು.
ಹಾ, ಬಸ್ ಫ್ರೀ ಆಗ್ಯಾವು.
ಹೌದ.
ಇವತ್ತು ಬಸ್ ಫ್ರೀ ಆಗ್ಯಾವ, ಆಧಾರ್ ಕಾರ್ಡ್ ತೋರಿಸಿ ನಾವು ಹೋಗಿ ಬಿಡ್ತೀವಿ.
ಹೌದ.
ನೋಡು, ಒಂದ್ 2 ದಿನ ಮನ್ಯಾಗ ಇರ್ಲಿಲ್ಲ ಅಂದ್ರ ಜಾಡಮುಡಿ ಕಡ್ತೈತಿ ನಿಮಗ.
ಹೌದ್ ಹೌದ್ರಿಪ್ಪ.
ಏ
ಹ್ಮ್.
ಗ್ಯಾಸ್ ಹಚ್ಚಕೋರು ಚಡ್ಡಿ ಉರಿ ಅದ ದೇವ್ನ ಕೇಳ.
ಹೌದೌದ್ರಿಪ್ಪ.
ಅದು ಚಡ್ಡಿಗಾರ ಉರಿ ಹತ್ತಲ್ ತಮ್ಮ, ಎಲ್ಲಾರು ಉರಿ ಹಚ್ಕೋರು.
ಹೌದಾ?
ಇವತ್ತು ತಾಯಿ ಜಾತ್ರೆ ಮಾಡತ್ತೀವಿ ನಾವು.
ಹೌದ್ರಿಪ್ಪ.
ಇವತ್ತು ತಾಯಿ ಜಾತ್ರೆ ಮಾಡ್ಬೇಕಾದ್ರ ನಮ್ಮವ್ವ ಹಿಂದ್ ಕೂತಾಳ, ಇಲ್ಲಿ ಇಲ್ಲಿ ಕೂತಾಳು.
ಹಾ. ಗೊತ್ತಾಡ್ರಿಪ್ಪ. ಹೌದು.
ಒಂದ್ ಮಾತು ಹೇಳಿತ್ತಮ್ಮ ನೀ ಇದೇಗ.
ಏನ್ರಿಪ್ಪ?
ಏನ್ ಹೇಳಿದ್ದಿ ನೋಡ್ರು, ನಮ್ಮವ್ವ ಹೆಂಗ್ ಕುಣ್ಯಾತಳ, ಆಕಿ ಸೀರೆ ಕಿಮ್ಮತ್ ತಗೋ, ಆಕಿ ಸೀರೆ ಬಡದ್ರ ಸಾಯ್ತಿರಿ ಅಂದ್ರಿ.
ಹೌದೌದು.
ಆಕಿ ಒಂದಿಟ್ಟ ಹೋಗಿ ಮಗ್ಗಲಿಗೆ ಹಚ್ಚಿ ನೋಡು ಆಕಿ.
ಅವ್ರ ಮಾಸ್ತರ್ಗಳು ಹೇಳ್ತಾರ, ಅದ್ ಹತ್ತು ಅಲ್ಲ ಇತ್ತು ಅಲ್ಲ, ಒಂದಿಟ್ಟ ಹೋಗಿ ತ್ಯಾಕೆ ಏನೋ ಚೂಸ್ತಾವತ್ತ.
ಹಾ ಹಾ ನಿನ್ನ ಹಾ
ಅದ ಮಾಸ್ತರ್ ಅದ ಅವತಾರ ಯಾವ್ದೈತಿ ಗೊತ್ತೈತೆ ನಿನಗೆ? ಹೌದೌದು ಹೌದು
ಅಲ್ಲ, ಆಕೆ ಅವತಾರ ನೋಡಿದಿಲ್ಲ ಅಂತ ಹೇಳ.
ಹೌದು. ಹೌದ್ರಿಪ್ಪ.
ಇವತ್ ಎಲ್ಲಾರು ಸರ್ದ್ ನಿಂತ್ ನಮ್ಮ ಅವ್ವ ಇಲ್ಲೇ ಒಳಗೆ ನಾನ ಮಕ್ಕಳನ್ನ ಕೊಡ ಹೊರಿಸಿ ತಾಯಿ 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 ಕುಣ್ಯಾಕಚ್ಚಾಳ ಸೌದತ್ಯಾಗ.
ಹೌದ. ಹಾ. ಹೌದ್ರಿಪ್ಪ.
ಇವತ್ತ ಒಂದ್ ಮಾತು ಹೇಳ್ತನ, ಇವತ್ತ ಅವ್ರನ್ನ ಅವ್ರು ಮಕ್ಕೊಂಡಾರ ಏನೋ ಗೊತ್ತಿಲ್ಲ, ಅವ್ರಿಗೆ ನಮ್ಮದು ಅವ್ರ ಮೇಲೆ ರೆಸ್ಪೆಕ್ಟ್ ಐತಿ, ಅವ್ರಿಗೆ ನಾವು ಮಾತಾಡಂಗಿಲ್ಲ.
ಏನ್ರಿಪ್ಪ? ಐತ್ರಿಪ್ಪ. ಹೌದಾ?
ಆದ್ರೆ ನಿನಗೆ ಒಂದ್ ಇಲ್ಲಿ ಮಾತು ಹೇಳ್ಬೇಕಾಗಿತ್ತಿ ಇವ್ರ ಗಂಡಸರಿಗೆ.
ಏನ್ ಹೇಳ ಅವ್ರ ಗಂಡಸೂರ್ಗಿ?
ಏನ್ ಹೇಳ್ಬೇಕಾಗಿತ್ತಿ?
ಹಾ.
ಅವ್ರ ಹುಟ್ಟಿದಾಗಿಂದ್ರ 11 ವರ್ಷ ತನಕ ಗಂಡ ಮಕ್ಳು ಇರ್ತಾರ. ನಿಮ್ಮ ತಲೆಯಾಗಿರ್ಬೇಕಿದು.
ಹೌದ್ ಹೌದ್ರಿಪ್ಪ. ನಿಮ್ಮ ತಲೆ ಆಗಿರ್ಲಿ.
ಹುಟ್ಟಿದಾಗಿಂದ್ರ 11 ವರ್ಷ ತನಕ ಗಂಡ ಮಕ್ಳು ಇರ್ತಾರೋ, ಆಮೇಲೆ ಹೆಣ್ಮಕ್ಳಾಗ ಚೇಂಜ್ ಆರ ಅವ್ರ.
ಹೌದಾ? ಹೌದೌದ್ರಿಪ್ಪ.
ಅವ್ರ ಮೇಲೆ ಅವ್ರ ಹೇಳ್ತಮ್ಮ, ಅಲ್ಲಿವರೆಗೆ ಅವ್ರ ಗಂಡ ಮಕ್ಳು ಅದಾರು.
ಹೇಳ್ತಾರ ತಗೋರಿ ಅವ್ರು. ಹೌದಾ?
11 ವರ್ಷ ಮೇಲ್ಪಟ್ಟ ಅವ್ರ ಹೆಣ್ಮಕ್ಳಿಗ್ಯಾರು.
ಹೌದ್ರಿಪ್ಪ.
ಯಾಕಾದ್ರು
ಮಾಸ್ತರ್ ಹೇಳ್ತಾರ ತಗೋರಿ.
ಅದು ಬೇಕಾಗಿತ್ತಮ್ಮ.
ಹೌದಾ?
ಇವತ್ತು ಗಂಡ ಇದ್ದವ್ರನ್ನ ಹೆಣ್ಣು ಮಾಡ್ಬೇಕು ಆಕೆ
ಹೌದಾ?
ಯಾರೋ ನಮ್ಮವ್ವ.
ನಮ್ಮವ್ವ. ಹೌದಾ?
ಹೆಣ್ಣಿದ್ದವ್ರನ್ನ ಗಂಡ ಮಾಡ್ಬೇಕು ಆಕೆ.
ಹೌದಾ?
ಇವತ್ತು ಶ್ರೇಷ್ಠ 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 ಯಾರ್ದಾರು ಪರಶುರಾಮ ಇದಾನ ಕರೆ.
ಹಾ. ಹೌದಾ?
ಪರಶುರಾಮ ತಾಯಿ ಜೇಡ ಆಜ್ಞೆ ಮಾಡಿದಾಗ ಆಕೆ ಮಗ್ಗಲಿಗದ ನಾವು.
ಹೌದ್ ಹೌದ್ರಿಪ್ಪ.
ಇವತ್ತ ತಾಯಿ ಸಪ್ಪಳ ತಾಯಿ ಸಪ್ಪಳ ಮಗಗೆ ಕೇಳ್ಸಂಗಿಲ್ಲ, ಮಗನ ಸಪ್ಪಳ ತಾಯಿ ಕೇಳ್ಸಂಗಿಲ್ಲ.
ಕೇಳಂಗಿಲ್ರಿಪ್ಪ.
ಯಾಕೆ ಕೇಳಂಗಿಲ್ಲ?
ಹಾ.
ಇವತ್ತ ತಾಯಿನ ಅಲ್ಲಿ ರುಂಡ ಕಡ್ದದ್ದಕ್ಕಾಗಿ ಪರಶುರಾಮಗ ಇವತ್ತು ನನ್ನ ತಾಯಿ ಅಂತ ತಂದೆ ಕಡೆ ಬೇಡ್ಕೊಂಡ್ ತಾಯಿನ ಉಳಿಸ್ಯಾನ.
ಹಾ.
ಯಾಕ ತಾಯಿ ಶ್ರೇಷ್ಠ ತಾಯಿನ ಉಳಿಸ್ಯಾನವ.
ಹೌದೌದು.
ಯಾಕೆ ತಾಯಿ ಇಲ್ಲ ನನ್ಗ ಅಪ್ಪ ಒಬ್ಬ ನನ್ ಜಮದಗ್ನಿ ಅದಾನಂತ ಸುಮ್ ಇರ್ಬೋದಾಗಿತ್ಲ.
ಹೌದಾ?
ಅಲ್ಲಿ ನಮ್ಮ ಅವ್ವ ಶ್ರೇಷ್ಠ ಅದಾವ ಏನಕ ಎಲ್ಲಮ್ಮ.
ಹೌದಾ?
ಇವತ್ತು ಜಮದಗ್ನಿ ಎಷ್ಟೋ ಅದನ ಕರೆ ಅವ್ನ ಕೀರ್ತಿ ಆಯ್ತನ?
ಉಳ್ದಿಲ್ರಿಪ್ಪ.
ಯಾಕೆ ಉಳ್ದಿಲ್ಲ? ಪರಶುರಾಮ ಎಷ್ಟೋ ಅದಾನೋ, ಅವನ ಕೀರ್ತಿ ಯಾಕೆ ಉಳ್ದಿಲ್ಲ?
ಹೌದಾ? ನಮ್ಮ ಅವಂದ ಉಳ್ದ ಜಗದಾಗ.
ನಮ್ಮ ಅವ್ವಂದ ಉಳ್ದೈತಿ. ಈಗ ಸದ್ಯ ಗುಡ್ಡದಾಗ ಹೊರ ಗುಡ್ಡ ತುಂಬಾ ನಿಮ್ ಗಂಡಸರು ಹಿಡಿಸುದಿಲ್ಲ, ಅಲ್ಲಿ ಕುಣ್ಯಾಕ ಹಿಡಿಸೋದಿಲ್ಲ.
ಹೌದೌದ್ರಿಪ್ಪ. ಕುಣ್ಯಾಕ. ಹೌದಾ?
ಅಲ್ಲಿ ಕೀರ್ತಿ ಯಾರ್ದು ಉಳ್ದೈತಿ?
ಯಾರ್ದ್ರಿಪ್ಪ?
ನಮ್ಮ ಅವ್ವಂದ ಉಳ್ದೈತಿ, ನಿಮ್ಮ ಅಪ್ಪಂದ ಉಳ್ದೈತಿ? ನಿಮ್ಮ ಅಪ್ಪ ಎಷ್ಟೋ ಶ್ರೇಷ್ಠ ಅದಾನೋ.
ಹೌದಾ?
ಇವತ್ ನಿಮ್ಗೊಂದ್ ಮಾತು ಹೇಳ್ತನ್ನ, ಇವತ್ ಗಂಡ ಕುಡ್ಡ ಇರ್ಲಿ, ಕುಂಟ ಇರ್ಲಿ, ಸುಂಬಳ ಬುರ್ಕ ಇರ್ಲಿ, ಗಟ್ರ ದಂಡಿಗೆ ಬೀಳುವಾರ್ಲ, ಇವ್ರಂತವ ಇರವಲ್ಕರೆ ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂತಕ್ಕಂತ ಶ್ರೇಷ್ಠ ಅದಾನೋ.
ಯಾನ್ರಿಪ್ಪ? ಹೌದಾ? ಹೌದ್ರಿಪ್ಪ.
ಗಂಡ ದೇವ್ರತ್ ನಾವು ನಡೆಯತ್ತೀವಿ.
ಹೌದಾ?
ಗಂಡನ್ ತಕ ಬಂದ್ರಿ ಗಂಡಗಳು ನೀವು, ಇಲ್ಲ ಅಂದಿ ಗೊಂಜಾಳ ದಿಂಡುಗಳ ನೀವು.
ಹೌದಾ? ಏನ್ ನೀವು? ಹೌದಾ?
ಇವಾರ ಯಾವಾಗ ದೇವ್ರ ನಮಗ ನಾವು
ಹೌದೌದು.
ಹಾ, ಇದು ಕರಿಲ್ಲ.
ಇವ್ ರಾಮಚಂದ್ರ
ಇವ ಗಂಡ ದೇವ್ರ ಆಗ್ಬೇಕಾರ ನಾವ್ ಮಾಡ್ಕೊಂಡ ಮೂಲಕ ಗಂಡ ದೇವ್ರ ಇವ.
ಅಲ್ಲ, ನಾವು ನೀವು ಮದುವೆ ಆದ್ಕೊಂಡ್ ಹೋಗ ದೇವ್ರಲ್ಲ.
ದೇವ್ರ ಅದಕ್ಕಿಂತ ಮೊದಲ ಏ
ಬಾವ ಹಗ್ಗದ್ ಬಾವ.
ಏನೋ ಮಾತಾಡ್ತೀನೋ
ಹೌದು, ಇದ್ದಿದ್ ಹೇಳತ್ತೇನೆ ಅಪ್ಪನ.
ಇದ್ದದ್ ಹೇಳತ್ ನಂದಿ.
ಹೌದ,
ಅದಕ್ಕ ಊರಾಗ ಹೇಳ್ತಾರ ಇವ ಒಂದಿಟ ಉಡಾತನ ಮಾಡಾನ.
ಮದುವೆ ಆಗಿಲ್ಲ ಬಾವನ ಮದುವೆ ಮಾಡತ್ತಾರ.
ಈ ಹಗಲೆಲ್ಲ ಅಡ್ಡಾಡಕತ್ರ ಇದ್ಯಾಕ ಬತ್ ಬಾವ ಇಲ್ಲಿ ಅಡ್ಡಾಡ್ತೈತಿ.
ನಾವು ಮಾಡ್ಕೊಂಡ್ ಬರಕ್ ನೀವು ಗಂಡ ದೇವ್ರ, ಅದಕ್ಕಿಂತ ಪೈಲಿ ಇಲ್ಲಿ.
ಗಂಡ ದೇವ್ರ ಅದಕ್ಕಿಂತ ಮೊದಲು ನೀವು ಯಾರಿಗ್ ದೇವ್ರಾಗೇರಿ?
ಹೌದು, ಹೇಳ್ತಾರ ತಗೋರಿ ಜಾಣ್ಯಾರ ಅವ್ರು.
ಶಾನ್ಯಾರದಾರ ತಮ್ಮ, ಇನ್ನ ಮಾತಾಡೋದವ ಮುಂದ ಚಾಲ ಮುಂದುವರಿಸಿ ಗುರುಗಳು ಅವ್ರದವ್ರ ಹೊಡಿಲಿ.
ಹೌದ ಹೌದ, ಹಾ ಹೊಡಿತಾರ್ರಿಪ್ಪ.
ನಂಬದ ನೋಡು, ಹೆಣ್ಣು ಮಕ್ಳು ಇವತ್ತು ಎಷ್ಟೋ ಮಂದಿ ಕೂಡ್ಯಾರ ಕರೆ ಅವ್ರಿಗೊಂದು ಮಾತು ಹೇಳದೈತಿ, ಒಟ್ಟ ಎದ್ದ ಹೋಗ್ಬೇಡ್ರಿ.
ಹೌದ
ಇವತ್ತು ಪತಿವ್ರತ ಧರ್ಮ ಹೆಂಗ್ ಉಳಿಸ್ಬೇಕು ಅನ್ನೋದು ಒಂದು ಮಾತು ಮುಂದಿನ ಚಾಲದಾಗ ಹೇಳ್ತಾನೋ, ದಯವಿಟ್ಟು ಕುಂಡ್ರಿ.
ಹೌದ, ಆಯ್ತಾಯ್ತು.